ಡಿಸೆಂಬರ್ 30ರಂದು ನಡೆಯಲಿರುವ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯ ದಿನದಂದು ಪಾಲಿಕೆಯ ಮುಂದೆ ಅಣುಕು ಮಾರುಕಟ್ಟೆ ಪ್ರದರ್ಶನ ಮಾಡುವ ಮೂಲಕ ವಿನೂತನ ಪ್ರತಿಭಟನೆ ನಡೆಸಲಾಗುವುದು ಎಂದು ಸೂಪರ್ ಮಾರ್ಕೆಟ್ ಚಿಕ್ಕ ವರ್ತಕರ ಸಂಘದ ಗೌರವಾಧ್ಯಕ್ಷ ಪ್ರೇಮ್ನಾಥ್ ಚಿಕ್ಕತುಂಬಳ ಹೇಳಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಇಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಹೊಸದಾಗಿ ನಿರ್ಮಾಣಗೊಂಡಿರುವ ಹುಬ್ಬಳ್ಳಿಯ ಜನತಾ ಬಜಾರ್ ಸೂಪರ್ ಮಾರ್ಕೆಟ್ ಸಂಕೀರ್ಣದಲ್ಲಿ ನಿರ್ಮಿಸಲಾಗಿರುವ ಕಟ್ಟ ಮತ್ತು ಶೆಡ್ಗಳನ್ನು ಕೂಡಲೇ ಮೂಲ ಚಿಕ್ಕ ವ್ಯಾಪಾರಸ್ಥರಿಗೆ ಮರು ಹಂಚಿಕೆ ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಗುವುದು. 50-60 ವರ್ಷಗಳಿಂದಲೂ ಇಲ್ಲಿ ನಮ್ಮ ಕುಟುಂಬದವರು, ಪೂರ್ವಿಕರು ವ್ಯಾಪಾರ ಮಾಡಿಕೊಂಡು ಬರುತ್ತಿದ್ದಾರೆ. ಒಟ್ಟು 177 ಬಡಪಾಯಿ ಚಿಕ್ಕ ವ್ಯಾಪಾರಸ್ಥರು ಇಲ್ಲಿಯೇ ವ್ಯಾಪಾರ ವಹಿವಾಟು ನಡೆಸಿಕೊಂಡು ಜೀವನ ನಿರ್ವಹಣೆ ಮಾಡುತ್ತಿದ್ದೇವೆ. 18 ತಿಂಗಳಲ್ಲಿಯೇ ಕಾಮಗಾರಿ ಪೂರ್ಣಗೊಳಿಸಿ ಪುನಃ ನಮಗೆ ವ್ಯಾಪಾರಕ್ಕೆ ಅನುವು ಮಾಡಿಕೊಡುತ್ತೇವೆಂದು ತಿಳಿಸಿ ಅಲ್ಲಿಂದ ಜಾಗ ಖಾಲಿ ಮಾಡಿಸಿದ್ದ ಅಧಿಕಾರಿಗಳು ಈಗ 3 ವರ್ಷ ಕಳೆದರೂ ಕಟ್ಟ ಶೆಡ್ಡುಗಳನ್ನು ಹಸ್ತಾಂತರಿಸುತ್ತಿಲ್ಲ. ನೂತನ ಮಾರುಕಟ್ಟೆ ಸಂಕೀರ್ಣ ಅಧಿಕೃತವಾಗಿ ಉದ್ಘಾಟನೆಗೊಂಡು 10 ತಿಂಗಳು ಕಳೆದರೂ ಮೂಲ ಚಿಕ್ಕ ವ್ಯಾಪಾರಸ್ಥರಿಗೆ ಕಟ್ಟ ಶೆಡ್ಡುಗಳನ್ನು ನೀಡದೆ ವಿಳಂಬ ಮಾಡುತ್ತಿದೆ. ಇನ್ನೇನು ಲೋಕಸಭೆ ಚುನಾವಣೆಯೂ ಬರಲಿದ್ದು, ನೀತಿ ಸಂಹಿತೆ ನೆಪದಲ್ಲಿ ಮತ್ತೆ 7-8 ತಿಂಗಳು ವಿಳಂಬ ಮಾಡಬಹುದಾದ ಸಾಧ್ಯತೆ ಇದೆ. ಹೀಗಾಗಿ ಕೂಡಲೇ ಮೂಲ ವ್ಯಾಪಾರಸ್ಥರಿಗೆ ಕಟ್ಟ ಶೆಡ್ಡು ಹಸ್ತಾಂತರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಿದ್ದೇವೆ ಎಂದು ಅವರು ತಿಳಿಸಿದರು.
ಶತಮಾನಗಳನ್ನು ಕಂಡಿರುವಂಥ ಜನತಾ ಬಜಾರ್ ಮಾರುಕಟ್ಟೆಯ ನವೀಕರಣಕ್ಕಾಗಿ ಅಲ್ಲಿರುವಂಥ 177 ಏನು ಹೂವು, ಹಣ್ಣು, ಕಾಯಿ, ತರಕಾರಿ ಈ ಥರದ ಸಣ್ಣ ಪುಟ್ಟ ವ್ಯಾಪಾರಸ್ಥವನ್ನು ಮಾಡ್ತಾ ಇರುವಂಥ ವ್ಯಾಪಾರಸ್ಥರ ಕಟ್ಟಾ ಶೆಡ್ಗಳನ್ನು ತೆರವುಗೊಳಿಸಿ ಅಲ್ಲಿ ಹುಬ್ಬಳ್ಳಿ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಒಂದು ಬಹುದೊಡ್ಡದಾದಂಥ ಮಾರುಕಟ್ಟೆ ಸಂಕೀರ್ಣವನ್ನು ನಿರ್ಮಿಸಲಿಕ್ಕೆ ನಮಗೆ ಅವತ್ತಿನ ದಿವಸ ಆ ಸ್ಥಳವನ್ನು ತೆರವುಗೊಳಿಸಲಿಕ್ಕೆ ವಿನಂತಿ ಮಾಡಿಕೊಂಡಿದ್ರು. ಆ ನಿಟ್ಟಿನಲ್ಲಿ ನಗರದ ಅಭಿವೃದ್ಧಿಗಾಗಿ ಎಲ್ಲ ವ್ಯಾಪಾರಸ್ಥರು ಸಹಿತ ಸ್ವಯಂ ಪ್ರೇರಿತವಾಗಿ ಆ ಸ್ಥಳವನ್ನು ಮಾರುಕಟ್ಟೆ ನಿರ್ಮಾಣಕ್ಕೆ ಬಿಟ್ಟುಕೊಟ್ಟಿರುವಂಥ ಸಂಗತಿ ಒಂದು ಭಾಗ ಇದೆ. ಆದರೆ 3 ವರ್ಷ ಕಳೆದರೂ ಸಹಿತ ನಮಗೆ ಏನು ವಾಸ ನಾವು ವ್ಯಾಪಾರ ಮಾಡ್ತಾ ಇರುವಂಥ ಸ್ಥಳವನ್ನು ಕಟ್ಟ ಮತ್ತು ಶೆಡ್ಗಳನ್ನು ಇವತ್ತಿಗೂ ಸಹಿತ ಮಹಾನಗರ ಪಾಲಿಕೆ ವತಿಯಿಂದ ನಮಗೆ ಏನು ಮರು ಹಂಚಿಕೆ ಮಾಡಬೇಕಾಗಿತ್ತು, ಆ ಮರು ಹಂಚಿಕೆ ಪ್ರಕ್ರಿಯೆಯನ್ನು ಮಾಡ್ತಾ ಇಲ್ಲ ಅನ್ನುವಂಥದ್ದು ಆ ಒಂದು ಸಮಯ ವಿಳಂಬದ ವಿಷಯವನ್ನು ಇವತ್ತಿನ ದಿವಸ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸ್ತಾ.
ಸುದ್ದಿಗೋಷ್ಠಿಯಲ್ಲಿ ವಿಷ್ಣು ಸಾಖೋಡೆ, ಮೊಹಮ್ಮದ್ ರಫೀಕ್ ಮುಜಾಹಿದ್, ಬಸವರಾಜ್ ಕುರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. 9 Live News Hubballi.